ಇಲ್ಲಿನ ಫೋಟೋಗ್ರಾಫರ್ ಹಾಗೂ ವಿಡಿಯೋಗ್ರಾಫರ್ ಅಸೋಸಿಯೇಷನ್ ದಶಮಾನೋತ್ಸವದ ಪ್ರಯುಕ್ತ ನಗರದ ಕಮ್ಮತಿಗಿಯ ಶ್ರೀ ಗುರು ಹೊಳೆಹುಚ್ಚೇಶ್ವರ ನಾಟ್ಯ ಸಂಘದ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ನೆರವೇರಿಸಿ ತಾಲೂಕಾಧ್ಯಕ್ಷ ರಾಜು ಕಾನ್ಸೂರ್ ಮಾತನಾಡಿ, ಇಂದಿನ ಯುವ ಜನತೆ ದೂರದರ್ಶನ ಹಾಗೂ ಮೊಬೈಲ್ ಅತಿಯಾದ ಬಳಕೆಯಿಂದ ನಮ್ಮ ಹೆಮ್ಮೆಯ ರಂಗಭೂಮಿ ಕಲೆಯು ನಶಿಸುತ್ತಿದ್ದು, ಆದರೂ ಕೆಲ ನಾಟ್ಯ ಸಂಘ ರಂಗಭೂಮಿ ಕಲೆ ಉಳಿಸಲು ಶ್ರಮಿಸುತ್ತಿದೆ. ಕಮ್ಮತಿಗಿಯ ಶ್ರೀ ಗುರು ಹೊಳೆಹುಚ್ಚೇಶ್ವರ ನಾಟ್ಯ ಸಂಘವು ರಾಜ್ಯ ಪ್ರಸಿದ್ಧ ಮಾರಿಕಾಂಬ ಜಾತ್ರೆಯ ಪ್ರಯುಕ್ತ ಶಿರಸಿಯ ವಿಕಾಸಾಶ್ರಮ ಮೈದಾನದಲ್ಲಿ ಕಳೆದ ತೊಂಬತ್ತು ದಿನಗಳಿಂದ ಉತ್ತಮ ಪ್ರದರ್ಶನ ನೀಡುತ್ತಾ ಬಂದಿದೆ ಎಂದರು. ಈ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ್ ಭಟ್, ಸುಧೀರ್ ಶಾನ್ಬಾಗ್, ಸಂತೋಷ್ ಸಿರ್ಸಿಕರ್, ಜಗದೀಶ್ ಜೈವಂತ್ ಹಾಗೂ ಲತಾ ಸುಧೀರ್ ಶಾನ್ಬಾಗ್ ಉಪಸ್ಥಿತರಿದ್ದರು. ಕಲಾವಿದರನ್ನು ಗುರುತಿಸಿ ಗೌರವಿಸುವುದು ನಮ್ಮೆಲ್ಲರ ಗುರುತರ ಜವಾಬ್ದಾರಿಯಾಗಿದೆ. ಪ್ರೇಕ್ಷಕರ ಎದುರಿನಲ್ಲಿ ತಮ್ಮ ನಟನಾ ಪ್ರತಿಭೆ ತೋರ್ಪಡಿಸಬೇಕು. ಇದರಲ್ಲಿಯೇ ನಾಟಕ ರಂಗಭೂಮಿಯು ಜೀವಂತಿಕೆ ಇಟ್ಟುಕೊಂಡಿದೆ ಎಂದು ಫೋಟೋಗ್ರಾಫರ್ ಹಾಗೂ ವಿಡಿಯೋಗ್ರಾಫರ್ ಅಸೋಸಿಯೇಷನ್ ತಾಲೂಕಾ ಅಧ್ಯಕ್ಷ ರಾಜು ಕಾನ್ಸೂರ್ ಹೇಳಿದರು.
ಸಹಾಯ ಮಾಡಿದವರು ನಮ್ಮ ರಾಜು ಅಣ್ಣ ಕಾನ್ಸೂರ್ ಅವರು. ಇಲ್ಲಿ ನಮ್ಮ ಸಂಸ್ಥೆ ಬಂದಾಗಿಂದ ಕೂಡ ತುಂಬಾ ಧನ್ಯವಾದಗಳು. ಈ ಒಂದು ನಾಟಕ ಮತ್ತೆ ಪ್ರದರ್ಶನ ಮಾಡೋದಕ್ಕೆ ಕಾರಣ ಇಷ್ಟೇ, ಹಲವಾರು ಹೊಸ ನಾಟಕಗಳನ್ನ ನಾವು ತೆಗೆದುಕೊಂಡು ಬಂದಿದ್ವಿ. ಈ ನಾಟಕ ಮೊದಲನೇದಾಗಿ ಆಡಿದ್ವಿ. ದ್ವಿತೀಯ ನಾಟಕ ನಾ ಡ್ರೈವರ್ ಅನ್ನೋ ನಾಟಕ, ಆ ನಾಟಕ ಕೂಡ ಈ ನಾಟಕ ಈಗಾಗಲೇ ಎಪ್ಪತ್ತೈದು ಪ್ರದರ್ಶನ ಕಂಡಿತ್ತು. ತದನಂತರ ನಾ ಡ್ರೈವರ್ ಅಕ್ಕಿನಲ್ಲವರೇನೋ ಹಾಸ್ಯಭರಿತ ನಾಟಕ ಐವತ್ತು ಪ್ರದರ್ಶನ ಕಂಡಿತು. ಕೇವಲ ಒಂದು ನಾಲ್ಕು ದಿನದ ಮಟ್ಟಿಗೆ ಬೇರೆ ನಾಟಕವನ್ನು ಪ್ರದರ್ಶನ ಮಾಡಿದ್ವಿ. ಅದಾದ ಬಳಿಕ ಮತ್ತೆ ಸಾಕಷ್ಟು ಜನ ಅಭಿಮಾನಿಗಳು ಮತ್ತೆ ನೀವು ಹೋಗ್ಬೇಕಾದ್ರೆ ಒಂದೆರಡು ದಿನದ ಮಟ್ಟಿಗಾದರೂ ಗಂಡನಿಗೆ ತಕ್ಕ ಹೆಂಡತಿ ನಾಟಕ ಪ್ರದರ್ಶನ ಮಾಡಿ ಅಂತ ಕೇಳ್ಕೊಂಡಾಗ ಅವ್ರ ಮಾತಿಗೆ ಬೆಲೆ ಕೊಟ್ಟು ಮತ್ತೆ ನಾವು ಈ ನಾಟಕವನ್ನ ಮೂರು ದಿನಗಳ ಕಾಲ ಕೇವಲ ಆರು ಪ್ರದರ್ಶನವನ್ನು ಮಾಡ್ತಾ ಇದ್ವಿ. ನಮ್ಮ ಕ್ಯಾಂಪಿನ ಕೊನೆಯ ನಾಟಕ ಇದಾಗಿರುತ್ತೆ. ಮತ್ತೆ ಮುಂದಿನ ಬಾರಿ ಜಾತ್ರೆಗೆ ಬಂದಾಗ ಹಲವಾರು ನಾಟಕಗಳನ್ನ ನಾವು ಪ್ರದರ್ಶನ ಮಾಡ್ತೀವಿ. ಈ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಕಲಾವಿದರ ಮೇಲೆ, ಪ್ರತಿಯೊಂದು ತಂಡದ ಮೇಲೂ ಹೀಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.
ಇಲ್ಲಿನ ಟಿಎಸ್ಎಸ್ಗೆ ಆಡಳಿತಾಧಿಕಾರಿ ನೇಮಕಗೊಳಿಸಿರುವುದನ್ನು ವಿರೋಧಿಸಿ ಸಾವಿರಾರು ಷೇರು ಸದಸ್ಯರು ಟಿಎಸ್ಎಸ್ ಆವರಣಕ್ಕೆ ಶನಿವಾರ ಮುಂಜಾನೆ ಜಮಾಯಿಸಿ ಶಾಸಕ ಭೀಮಣ್ಣ ನಾಯ್ಕ್ ಭೇಟಿಯಾಗಿ ಆಡಳಿತಾಧಿಕಾರಿಯನ್ನು ವಾಪಸ್ ಪಡೆದು ಹಿಂದಿನ ಆಡಳಿತ ಪದ್ಧತಿ ಮುಂದುವರೆಸುವಂತೆ ಆಗ್ರಹಿಸಿದ ಘಟನೆ ನಡೆದಿದೆ. ನೆರೆದಿದ್ದ ಸರ್ವ ಸದಸ್ಯರನ್ನು ಉದ್ದೇಶಿಸಿ ಸಂಸ್ಥೆಯ ಆವರಣದಲ್ಲಿ ಮಾಜಿ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ಹಿಂದಿನ ಆಡಳಿತ ಮಂಡಳಿಯೇ ಘೋಷಣೆ ಮಾಡಿದ ಚುನಾವಣೆಯಲ್ಲಿ ಹದಿನೈದು ಜನರ ನಿರ್ದೇಶಕ ಸ್ಥಾನದಲ್ಲಿ ಹದಿನಾಲ್ಕು ಸ್ಥಾನಗಳಲ್ಲಿ ನಮ್ಮ ತಂಡದ ಸದಸ್ಯರು ಆಯ್ಕೆಯಾಗಿದ್ದರು. ಚುನಾವಣೆಯಲ್ಲಿ ಸೋಲು ಅನುಭವಿಸಿದವರು ಮತ್ತು ಸಂಸ್ಥೆಯನ್ನು ವಿಶೇಷವಾಗಿ ಬಳಸಿಕೊಂಡಿರುವವರೆಲ್ಲರೂ ಸೇರಿ ಜಿಲ್ಲಾ ಸಹಕಾರಿ ಸಂಘಗಳ ಉಪನಿರ್ಬಂಧಕರ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿ ಚುನಾವಣೆ ಸರಿಯಾದ ಕ್ರಮದಲ್ಲಿ ನಡೆದಿಲ್ಲ ಎಂದು ಆರೋಪಿಸಿದ್ದರು. ಶನಿವಾರ ಈ ಬಗ್ಗೆ ಜಿಲ್ಲಾ ಸಹಕಾರಿ ಸಂಘಗಳ ಉಪನಿರ್ಬಂಧಕರು ತೀರ್ಪು ನೀಡಿದ್ದಾರಂತೆ. ಆದರೆ ತೀರ್ಪಿನ ಪ್ರತಿ ನಮಗೂ ಇನ್ನೂ ತಲುಪಿಸಿಲ್ಲ. ನಾವು ಕಾರವಾರದ ಕಚೇರಿಗೆ ತೆರಳಿದರೂ ಕಚೇರಿಯಲ್ಲಿ ಯಾರೂ ಇರಲಿಲ್ಲ. ಈ ಎಲ್ಲಾ ಪ್ರಕ್ರಿಯೆಗಳನ್ನು ಗಮನಿಸಿದರೆ ಉಪನಿರ್ಬಂಧಕರು ಕಚೇರಿಯ ಬದಲು ಯಾವುದೋ ಕೊಠಡಿಯಲ್ಲಿ ಕುಳಿತು ತೀರ್ಪು ಬರದಂತಿದೆ. ಮುಂದಿನ ಆರು ತಿಂಗಳಿನಲ್ಲಿ ಮತ್ತೆ ಚುನಾವಣೆ ನಡೆಸಬೇಕು ಎಂದು ತೀರ್ಪಿನಲ್ಲಿ ಉಲ್ಲೇಖಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ನಾವು ಮುಂದೇನು ಮಾಡಬೇಕು ಎಂಬ ಬಗ್ಗೆ ಕಾನೂನು ಸಲಹೆ ಪಡೆದುಕೊಳ್ಳುತ್ತೇವೆ. ಉದ್ದೇಶಪೂರ್ವಕವಾಗಿ ಈ ಎಲ್ಲಾ ಘಟನೆಗಳನ್ನು ನಡೆಸಿದ್ದರೆ ನಾವು ಹೋರಾಟ ಮಾಡಲಿದ್ದೇವೆ. ಒಂದೊಮ್ಮೆ ಸದಸ್ಯರ ಹಿತಾಸಕ್ತಿಗೆ ನಮ್ಮ ಹೋರಾಟ ತೊಂದರೆಯಾಗುವಂತಿದೆ ಎಂದಾದರೆ ನಾವು ಚುನಾವಣೆಯನ್ನು ಮತ್ತೊಮ್ಮೆ ಎದುರಿಸಲು ಸಿದ್ಧರಾಗಿದ್ದೇವೆ ಎಂದರು.
ಏನು ಆಗಸ್ಟ್ ಇಪ್ಪತ್ತಕ್ಕೆ ಇಪ್ಪತ್ತ್ ಮೂರನೇ ಇಸ್ವಿ ಚುನಾವಣೆ ನಡೆದಿತ್ತು. ಆ ಚುನಾವಣೆ ಒಳಗೆ ತಾವೆಲ್ಲರೂ ಒಕ್ಕಲರಿಂದ ಹದಿನೈದು ಜನ ನಿರ್ದೇಶಕರ ಸ್ಥಾನಕ್ಕೆ ಹದಿನಾಲ್ಕು ಜನರನ್ನ ಅಭೂತಪೂರ್ವವಾಗಿ ನಾವು ನಮಗೆ ಗೆಲುವನ್ನು ತಂದು ಕೊಟ್ಟಿದ್ರಿ ನಮ್ಮ ಟೀಮಿಗೆ. ಅವತ್ತನ್ನ ನಾಲ್ಕು ದಿವಸ ನಂತರದಲ್ಲಿ ಯಾರು ಸೋತಿದ್ರು ಆ ಸೋತವರು ಮತ್ತು ಬೇರೆ ಅವರ ಅಂದ್ರೆ ಈ ಸಂಸ್ಥೆಗೆ ಒಂದು ಫಲಾನುಭವಿ, ವಿಶೇಷ ಫಲಾನುಭವಿಗಳನ್ನು ಆಗಿ ಯಾರು ಇದ್ರು ಅವರೆಲ್ಲ ಸೇರ್ಕೊಂಡು ಡಿ ಆರ್ ಕೋರ್ಟ್ ಒಳಗೆ ಒಂದು ಅಪೀಲ್ ಅನ್ನು ಮಾಡಿದ್ರು, ನಮ್ಮ ಮೇಲೆ ಕೇಸ್ಗಳನ್ನು ಮಾಡಿದ್ರು. ನಮ್ಮ ಮೇಲೆ ಹೇಳೋದಕ್ಕಿಂತ ಚುನಾವಣೆ ಒಂದು ಸರಿಯಾದ ಕ್ರಮದಲ್ಲಿ ನಡೀಲಿಲ್ಲ ಹೇಳುವಂತದ್ದನ್ನು ಮಾಡಿದ್ರು. ಅದು ನಿನ್ನೆಗೆ ತೀರ್ಪು ಬಂದಿದೆ. ತೀರ್ಪು ಹೇಗೆ ಕೊಟ್ಟಿದ್ದಾರೆ ಕೇಳಿದ್ರೆ ನಮ್ಮ ವಿರುದ್ಧವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೆ ಹಳೆಯ ಆಡಳಿತ ಮಂಡಳಿ ಇರುವಾಗ ಈ ಚುನಾವಣೆಯನ್ನು ನಡೆಸಿದ್ದು, ಈ ಚುನಾವಣೆಗೆ ಸಂಬಂಧಪಟ್ಟು ನೋಟಿಸ್ ಅನ್ನು ಕೊಡುವಂತವರು ಆ ಹಳೆಯ ಆಡಳಿತ ಮಂಡಳಿಯಲ್ಲಿ ಆಗಿತ್ತು. ನೂರ ತೊಂಬತ್ತೈದು ದಿವಸಕ್ಕಿಂತ ಮುಂಚೆ ಎಲ್ಲ ಮೆಂಬರಿಗೆ ನೋಟಿಸ್ ಕೊಡಬೇಕು, ಅದು ಕೊಡ್ಲಿಲ್ಲ ಹೇಳುವಂತದ್ದು ಕೆಲವೊಂದು ಇದನ್ನ ನನಗೆ ತಿಳಿದು ಬಂತು. ಆದ್ರೆ ಇವತ್ತು ಜಜ್ಮೆಂಟ್ ಕಾಪಿ ನಮ್ಮ ಕಡೆ ಇಲ್ಲ. ಕಾರಣ, ನಿನ್ನೆ ಅಲ್ಲಿ ಕಾರವಾರದೊಳಗೆ ಡಿ ಆರ್ ಆಫೀಸ್ ಒಳಗೆ ಜಜ್ಮೆಂಟ್ ಆಗ್ಬೇಕಾಗಿತ್ತು, ಓಪನ್ ಹಾಲ್ ಅಲ್ಲಿ ಓಪನ್ ಕೋರ್ಟ್ ಅಲ್ಲಿ ಆಗ್ಬೇಕಾಗಿತ್ತು. ನಮ್ಮ ವಕೀಲರು ಸಹಿತವಾಗಿ ಅಲ್ಲಿ ಹೋಗಿ ಅಲ್ಲೇ ಮೆಟ್ಲ ತನಕ ಹೋಗಿ ಎಲ್ಲ ನೋಡ್ಕೊಂಡು ಒಳಗೆ ಎಂಟ್ರಿ ಆಗ್ಲಿಲ್ಲ. ಕಾರಣ ಅಂದ್ರೆ ಅವರು ಡಿ ಆರ್ ಅವರು ಇಲ್ಲ ಇವತ್ತು, ಯಾಕಂದ್ರೆ ಆ ಕಾರಣಕ್ಕಾಗಿ ಅವರು ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಆದ್ರೆ ಅಲ್ಲಿ ಓಪನ್ ಹಾಲ್ ಅಲ್ಲಿ ಅಥವಾ ಓಪನ್ ಕೋರ್ಟ್ ಅಲ್ಲಿ ಜಜ್ಮೆಂಟ್ ಆಗ್ಲಿಲ್ಲ. ಎಲ್ಲೋ ಹಾದಿಲ್ಲಿ ಎಲ್ಲೋ ಯಾರ್ದೋ ಒಂದು ರೂಮ್ ಒಳಗೆ ಜಜ್ಮೆಂಟ್ ಬರ್ದಂಗ್ ಕಾಣ್ತಾ ಇದೆ ನಮಗೆ. ಹಾಗಾಗಿ ಯಾರು ನಮ್ಮ ಸದಸ್ಯರು, ನಮ್ಮ ಗ್ರಾಹಕರು, ಟಿ ಎಸ್ ಎಸ್ ನ ಅಭಿಮಾನಿಗಳು ಯಾರು ಧೃತಿಗೆಡುವಂತದ್ದಿಲ್ಲ. ಆರು ತಿಂಗಳಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳಿದ್ದಾರೆ, ನಡೀಲಿ. ನಾವು ಮುಂದಿನ ಕ್ರಮವನ್ನ ನಮ್ಮ ಲೀಗಲ್ ಅಡ್ವೈಸರ್ ಹತ್ರ ತಗೋತೇವೆ. ಇದಕ್ಕೆ ಏನ್ ಮಾಡ್ಲಿಕ್ಕೆ ಬರ್ತದೆ ಹೇಳುವಂತದ್ದನ್ನ ತಗೋತೇವೆ. ಒಳ್ಳೆಯ ರೀತಿಯೊಳಗೆ ಮಾಡ್ಲಿಕ್ಕೆ ಬಂದ್ರೆ ಮಾತ್ರ ಹೋಗ್ತೇವೆ. ಸದಸ್ಯರ ಮೇಲೆ ಯಾವ್ದಾದ್ರು ಪರಿಣಾಮ ಬೀಳ್ತದೆ ಆದ್ರೆ ನಾವು ಹೋಗುದಿಲ್ಲ, ಸೀದಾ ನಾವು ಚುನಾವಣೆಗೆ ಹೋಗ್ತೇವೆ ಮತ್ತೆ. ಹಾಗಾಗಿ ಇದಕ್ಕೆಲ್ಲ ನಿಮ್ಮ ಬೆಂಬಲವನ್ನು ನಾವು ಕೋರ್ತಾ ಇದ್ದೇವೆ. ಮತ್ತು ದಯವಿಟ್ಟು ನಮ್ಮ ಸದಸ್ಯರಲ್ಲಿ ಒಂದು ಮನವಿ ಇದೆ, ಯಾರು ಈ ಸಂಸ್ಥೆಯ ಮೇಲೆ ಅಪಸಂಶಯವನ್ನು ಮಾಡಿ ಠೇವು ಇದ್ದಂತಹದ್ದನ್ನ ಠೇವನ್ನು ತಗೊಳ್ಳು ಹೋಗುವಂತದ್ದು ದಯವಿಟ್ಟು ಯಾರು ಮಾಡಬೇಡಿ. ಯಾವಾಗ್ಲೂ ಹೇಗೆ ನಮ್ಮ ವ್ಯವಹಾರ ನಡೀತಾ ಇದೆಯೋ ಅದೇ ತರನಾಗಿ ವ್ಯವಹಾರ ಮಾಡ್ರಿ. ನಿಮಗೆ ಯಾರಿಗೆ ತೊಂದರೆ ಆದ್ರೂ ನಮ್ಮ ಫೋನ್ ನಂಬರ್ ಅನ್ನು ಇಟ್ಟುಕೊಳ್ಳಿ. ಈ ಸಂಸ್ಥೆಯಿಂದ ಯಾರಿಗೆ ತೊಂದರೆ ಆದ್ರೂ ಸಹಿತವಾಗಿ ನಮಗ್ ಫೋನ್ ಮಾಡ್ರಿ. ನಾವು ಅದಕ್ಕೆ ಯಾಕೆ ತೊಂದರೆ ಆಯ್ತು ಹೇಳುವಂಥದ್ದು ನಾವು ಪ್ರಶ್ನೆ ಮಾಡ್ತೇವೆ, ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ. ಎಲ್ಲರೂ ಯಾವಾಗಲೂ ಹೇಗೆ ನಮ್ಮಲ್ಲಿ ವ್ಯವಹಾರ ಮಾಡ್ತಾ ಇದ್ರೋ ಅದಕ್ಕೂ ಜಾಸ್ತಿ ವ್ಯವಹಾರವನ್ನು ಮಾಡ್ರಿ. ಸಂಸ್ಥೆಯನ್ನ ಒಳ್ಳೆಯ ರೀತಿಯೊಳಗೆ ನಡ್ಸ್ಕೊಂಡು ಹೋಗುವ ಹೇಳುವಂಥದ್ದನ್ನ ನಿಮ್ಮೊಟ್ಟಿಗೆ ನಾನು ಹೇಳ್ತಾ ಇದ್ದೇನೆ.
ಮಾಜಿ ಉಪಾಧ್ಯಕ್ಷ ಎಂಎನ್ ಹೆಗಡೆ ತೋಟಿಮನೆ ಮಾತನಾಡಿ, ಶುಕ್ರವಾರ ಮಧ್ಯಾಹ್ನ ಎಂದಿನಂತೆ ನಾನು ನನ್ನ ಕಚೇರಿಯಲ್ಲಿ ಕುಳಿತುಕೊಂಡಿದ್ದೆ. ಏಕಾಏಕಿ ಯಾರೋ ಒಬ್ಬರು ಬಂದು ಹಣದ ವ್ಯವಹಾರದ ಬಗ್ಗೆ ವಿಚಾರಣೆ ನಡೆಸುತ್ತಿರುವುದು ನನ್ನ ಗಮನಕ್ಕೆ ಬಂತು. ತಕ್ಷಣ ಹೋಗಿ ವಿಚಾರಿಸಿದಾಗ ನನ್ನನ್ನು ಆಡಳಿತಾಧಿಕಾರಿಯನ್ನಾಗಿ ಜಿಲ್ಲಾ ಸಹಕಾರಿ ಸಂಘಗಳ ಉಪನಿರ್ಬಂಧಕರು ನೇಮಕ ಮಾಡಿದ್ದಾರೆ ಎಂದು ಹೇಳಿದರು. ನಿಮ್ಮಲ್ಲಿ ಆದೇಶ ಪ್ರತಿ ಇದೆಯಾ ಎಂದು ಪ್ರಶ್ನಿಸಿದಾಗ ನೀವು ನಿಮ್ಮ ವಕೀಲರ ಮೂಲಕ ಪಡೆದುಕೊಳ್ಳಿ ಎಂದು ಹೇಳಿದರು. ನೀವು ನೀಡಿ ಎಂದಾಗ ಆದೇಶ ಪ್ರತಿಯನ್ನು ನಮಗೆ ಇನ್ನೂ ನೀಡಿಲ್ಲ. ಸಂಸ್ಥೆಯ ಆಡಳಿತ ವ್ಯವಹಾರದಲ್ಲಿ ಅಧಿಕಾರಿಗಳು ನಾಟಕ ಆಡುತ್ತಿದ್ದಾರೆ. ಆಡಳಿತ ಮಂಡಳಿಯನ್ನು ಪಕ್ಕಕ್ಕಿಟ್ಟು ಆಡಳಿತಾಧಿಕಾರಿ ನೇಮಿಸಿರುವುದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ವಿಶ್ವಾಸವನ್ನು ಸದಸ್ಯರು ಕಳೆದುಕೊಳ್ಳುವಂತೆ ಮಾಡಿದೆ. ಹಿರಿಯರು ಬೆವರು ಹರಿಸಿ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಆದರೆ ಈ ರೀತಿ ಸಂಸ್ಥೆಯ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವುದು ಆಘಾತಕಾರಿ ಎಂದರು.
ದಯವಿಟ್ಟು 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 ಕೈ ಒಬ್ಬೊಬ್ಬರೇ ಮಾತಾಡಿ ದಯವಿಟ್ಟು.
ನಿಮಗೆ ಶಿಕ್ಷಣ ಇಲಾಖೆಯಲ್ಲೇ ಸಮಸ್ಯೆ ಬಗೆಹರಿಸೋಕೆ ಆಗಲ್ಲ. ನೀವು ಇಲ್ಲಿ ಸಂಸ್ಥೆ ಹದಿನೆಂಟು ನೂರು ಕೋಟಿ ರೂಪಾಯಿ ಟರ್ನ್ ಓವರ್ ಆಗೋ ಸಂಸ್ಥೆನ ನೀವು ಇಲ್ಲಿ ನಿಮ್ಗೆ ಮೆಣಸಿನ ರೇಟ್ ಗೊತ್ತಿದೆ ನಿಮ್ಗೆ, ನಿನ್ನೆ ಎಷ್ಟು ಮೆಣಸಿನಕಾಯಿ ರೇಟ್ ಆಯ್ತು?
ಎಲ್ಲವನ್ನು ನೋಡಿದ್ದೀನಿ ನಾನು, ನೋಡಿ ಎಲ್ಲ ರಿಪೋರ್ಟ್.
ಯಾರು ಕಳಿಸಿದಾರೆ ನಿಮ್ಮ ಸರ್?
ನಿನ್ನೆ
ಯಾರು ಕಳಿಸಿದಾರೆ? ನೀವು ಅವ್ರಿಗೆ ಕೇಳ್ರಿ, ನಮ್ಮ ಸದಸ್ಯರಿಗೆ ಇಷ್ಟು ಪ್ರಶ್ನೆ.
ನಿನ್ನೆ ಒಂದೇ ದಿವ್ಸಕ್ಕೆ ಒಂದ್ ಸಾವಿರ ರೂಪಾಯಿ ಹಿಂದ್ ಬಂದದ, ರೈತರಿಗೆ ನುಕ್ಸಾನ್ ಆಗಿದೆ. ಒಂದ್ ಸಾವಿರ ರೂಪಾಯಿ ಹಿಂದ್ ಬಂದದ.
ನೀವು ನೋಡ್ಕೊಡ್ರಿ, ನೀವು ಮಾಡ್ಬೇಕು, ಜನರಿಗೆ ಬರ್ಬೇಕು ಸರ್.
ನೋಡಿದ್ದೀರಾ, ಓದಿದ್ದಲ್ಲ, ನೀವು ನೋಡಿದ್ದೀರಾ?
ನೀವು ಆಗಿಲ್ಲ ಅಂದ್ರೆ ನೀವು ಆಗಲ್ಲ ಅಂದ್ರೆ ಹೋಗ್ರಿ.
ಇದು ನಿಮ್ಮ ಸ್ಥಾನಕ್ಕೆ ನೀವೇನು ಆಡಳಿತಾಧಿಕಾರಿ ಆಡಳಿತಾಧಿಕಾರಿ ಪ್ರಶ್ನೆ ಕೇಳ್ತಾ ಇದ್ದೀವಿ ನಾವು.
ನಾವು ನಿಮಗೆ ಗೌರವ ಇದೆ, ಆದ್ರೆ ಒಂದ್ ಸಾವಿರದ
ಬೇಕೇ ಬೇಕು, ಜಡ್ಜ್ಮೆಂಟ್ ಕಾಪಿ ಬೇಕು, ಜಡ್ಜ್ಮೆಂಟ್ ಕಾಪಿ ಬೇಕು.
ಹೊರಟೋಗಿ.